darshan ಅವರು ಸಲ್ಲಿಸಿದಂತಹ ಅರ್ಜಿಯನ್ನು ಪುರಸ್ಕರಿಸಿದಂತಹ ಹೈಕೋರ್ಟ್ ಹೈಕೋರ್ಟ್ನಿಂದ ಒಂದು ಇವಾಗ ಗುಡ್ ನ್ಯೂಸ್ ಅನ್ನುವಂಥದ್ದು ಹೊರಬಂದಿದೆ. ಏನು ಅಂತಂದರೆ, darshan ಅವರು ಸಲ್ಲಿಸಿದಂತಹ ಅರ್ಜಿ ಅನ್ನುವಂಥದ್ದು ಇವಾಗ ಅದನ್ನು ಪುರಸ್ಕರಿಸಿದೆ ಹೈಕೋರ್ಟ್. ಹಾಗಾದರೆ ಏನು ಸಲ್ಲಿಸಿದ್ರು ಅಂತಂದರೆ, ರೇಣುಕಾಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವಾಗಲೇ darshan ಅವರು ಜೈಲಿನಲ್ಲಿ ಇರುವಂಥದ್ದು. ಬಳ್ಳಾರಿ ಜೈಲಿಗೆ ಇವರು ಶಿಫ್ಟ್ ಆಗಿದ್ದಾರೆ. ಅಲ್ಲಿ ಇವಾಗ ಶಿಫ್ಟ್ ಆದರೂ ಕೂಡ ಮಾಧ್ಯಮದವರು darshan ಅವರ ಬಗ್ಗೆ ಪ್ರಚಾರ ಮಾಡುವುದನ್ನು ನಿಲ್ಲಿಸಿರಲಿಲ್ಲ. ಪ್ರತಿನಿತ್ಯವೂ ಕೂಡ ಕೇವಲ darshan ಅವರ ನ್ಯೂಸನ್ನು ಮಾಡ್ತಾ ಇದ್ದಂತಹ ನ್ಯೂಸ್ ಮೀಡಿಯಾಗಳ ವಿರುದ್ಧ darshan ಅವರು ಸಲ್ಲಿಸಿದಂತಹ ಅರ್ಜಿ ಇವಾಗ ಹೈಕೋರ್ಟು ಪುರಸ್ಕರಿಸಿರುವಂಥದ್ದು. ಜೊತೆಗೆ ಮೊನ್ನೆ ಬಿಡುಗಡೆಯಾದಂತಹ darshan ಅವರು ಮತ್ತು ಇತರ ಆರೋಪಿಗಳ ಚಾರ್ಜ್ ಶೀಟು ಕೂಡ ಇವಾಗ ಟಿವಿ ಮಾಧ್ಯಮಗಳ ಮುಖಾಂತರ ಎಲ್ಲೆಡೆ ಇವಾಗ ವೈರಲ್ ಆಗುತ್ತಿದ್ದು, ಇದರ ಬೆನ್ನಲ್ಲಿ ಎಚ್ಚೆತ್ತುಕೊಂಡಿರುವಂತಹ ಪೊಲೀಸ್ ಅಧಿಕಾರಿಗಳಿಗೆ ಹೈಕೋರ್ಟು ಕೂಡ ಅವರಿಗೆ ಒಂದು ಮನವಿಯನ್ನು ಕೋರಿರುವಂಥದ್ದು. ಯಾವುದೇ ಕಾರಣಕ್ಕೂ ಚಾರ್ಜ್ ಶೀಟ್ ಅನ್ನುವಂಥದ್ದು ಎಲ್ಲೆಡೆ ವೈರಲ್ ಆಗಬಾರ್ದು ಅಂತ ಮಾಧ್ಯಮದವರ ವಿರುದ್ಧ ಇವಾಗ ಹೈಕೋರ್ಟ್ ಅನ್ನುವಂಥದ್ದು ನಿರ್ಬಂಧವನ್ನು ಹೇರಿದೆ. ಜೊತೆಗೆ darshan ಅವರು ಕೂಡ ಇದರ ಬಗ್ಗೆ ಒಂದು ಪತ್ರವನ್ನು ಬರೆಯುವ ಮುಖಾಂತರ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಯಾವುದೇ ಕಾರಣಕ್ಕೂ ಈ ಒಂದು ಚಾರ್ಜ್ ಶೀಟಲ್ಲಿ ಇರುವಂತಹ ಮಾಹಿತಿ ಅನ್ನುವಂಥದ್ದು ಪ್ರಚಾರ ಮಾಡದಂತೆ ನ್ಯೂಸ್ ಮೀಡಿಯಾಗಳಿಗೆ ಈ ಒಂದು ನಿರ್ಬಂಧವನ್ನು ಹೇರಬೇಕು ಅನ್ನುವಂಥ ಒಂದು ಪತ್ರವನ್ನು ಹೈಕೋರ್ಟ್ಗೆ darshan ಅವರು ಸಲ್ಲಿಸಿದ್ರು. ಇವಾಗ darshan ಅವರ ಮನವಿಯಂತೆ ಹೈಕೋರ್ಟು ಅದನ್ನು ಪುರಸ್ಕರಿಸಿರುವಂಥದ್ದು. ಯಾವುದೇ ಕಾರಣಕ್ಕೂ ಚಾರ್ಜ್ ಶೀಟ್ನಲ್ಲಿ ಇರುವಂತಹ ಮಾಹಿತಿಯನ್ನು ಪ್ರಚಾರ ಮಾಡದಂತೆ darshan ಅವರು ಒಂದು ಅರ್ಜಿಯನ್ನು ಸಲ್ಲಿಸಿದ್ದು, ಇವಾಗ ಅವರಿಗೆ ಗುಡ್ ನ್ಯೂಸನ್ನು ಹೈಕೋರ್ಟ್ ನೀಡಿದೆ ಅಂತಲೇ ಹೇಳ್ಬೋದು. ಇನ್ನು ಸದ್ಯದಲ್ಲಿ ಎಲ್ಲ ಆರೋಪಿಗಳು ಜಾಮೀನಿಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಹೈಕೋರ್ಟು ಅಥವಾ ಸುಪ್ರೀಂ ಕೋರ್ಟಲ್ಲಿ ವಾದ ವಿವಾದಗಳನ್ನು ಆಲಿಸಿದ ನಂತರ ಇವರಿಗೆ ಜಾಮೀನು ನೀಡಬೇಕು ಅಥವಾ ನೀಡಬಾರ್ದು ಎಂಬುದನ್ನು ಕೋರ್ಟ್ ಮುಖಾಂತರ ಆದೇಶ ಏನು ಬರುತ್ತೆ ಅಂತ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ.